Hi friends, welcome back to my channel. So ಇವತ್ತು ನಾವು ಮಾರ್ನಿಂಗ್ ಎದ್ದಿದ್ದು ಲೇಟಾಗಿ ಎದ್ದಿಬಿಟ್ಟು ನನ್ನ ಹಸ್ಬೆಂಡ್ ಕಾಫಿ ಕೇಳಿದರು. ಸೊ ಇದೊಂದು ಐಸ್ ಕ್ರೀಮ್ದದು ಮಡಿಕೆ ನೋಡಿದ್ರಲ್ಲ, ಐಸ್ ಕ್ರೀಮ್ ತಂದಿದ್ದು ಆ ಮಡಿಕೆಯಲ್ಲೇ. ಅದು ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ಸೊ ಅದರಲ್ಲೇ ಕಾಫಿ ಮಾಡಿಕೊಡು, ಅದನ್ನ ಅದರಲ್ಲೇ ಕುಡಿತೀನಿ ಅಂದರು. ಸೊ ಅದರಲ್ಲೇ ಕಾಫಿ ರೆಡಿ ಮಾಡಿದೆ. ಸೊ ನಾನು ಎತ್ತಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಬಟ್ ಅದು ಸಿಕ್ಕಾಪಟ್ಟೆ ಬಿಸಿ, ಅದು ನನ್ನ ಕೈಲಿ ಮುಟ್ಟೋಕ್ಕೂ ಆಗ್ತಾಯಿಲ್ಲ. ಇದೆಲ್ಲ ಆಯಿತು. ಅದಾದಮೇಲೆ ಮಾರ್ನಿಂಗ್ ತಿಂಡಿಗೆ ಇವತ್ತು ಮಂಗಳೂರು ಉಂಡೆ ಕಡುಬು, ಅಂದರೆ ಇದು ಮಲ್ನಾಡು ಸ್ಟೈಲ್ ಇದು. ನಮ್ಮ ಯಜಮಾನ್ರ ಮನೆ ಚಿಕ್ಕಮಂಗ್ಳೂರು ಸೈಡ್ ಆಗಿರೋದ್ರಿಂದ ನಾವು ಇದನ್ನು ಮಾಡ್ತಾನೆ ಇರ್ತೀವಿ. ಇದು ಏನು ನೋಡ್ತಾ ಇದ್ದಾರೆ, ಇದು ಅಕ್ಕಿ ನುಚ್ಚದು. ಅಕ್ಕಿ ನುಚ್ಚನ್ನ ನೀರಲ್ಲಿ, ಅಂದರೆ 2 ಲೋಟ ನೀರಿಗೆ 2 ಲೋಟ 2.5 ಲೋಟ ಅಕ್ಕಿ ನುಚ್ಚು ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ಇದಕ್ಕೆ ನೀರಿಗೆ ಸ್ವಲ್ಪ ಸಾಲ್ಟ್ ಮೊದಲೇ ಹಾಕ್ಬಿಟ್ಟಿದ್ದೀನಿ. ಸಾಲ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಬೆಂದಾದಮೇಲೆ ಏನು ಮಾಡಬೇಕು, ಚೆನ್ನಾಗಿ ತಿರ್ಕೊಬೇಕು. ನಾವೀಗ ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀವೋ ಅದೇ ಥರನೇ ಚೆನ್ನಾಗಿ ತಿರುಗಿಸ್ಕೋಬೇಕು. ಅದಾದಮೇಲೆ ಕೆಳಗಡೆ ಇಟ್ಕೊಂಡು ತಣ್ಣಗಾಗಕ್ಕೆ ಬಿಡಬೇಕು. ನೋಡಿ, ಇಲ್ಲಿ ಕೆಳಗಡೆ ಬಿಟ್ಟು ಸ್ವಲ್ಪ ತಣ್ಣಗಾಗಬೇಕು, ಯಾಕಂದರೆ ಅದನ್ನು ಮಿದ್ಕೋಬೇಕಾಗಿರೋದ್ರಿಂದ ಕೈಗೆ ಬಿಸಿ ತಾಗುತ್ತಲ್ವ, ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಸೊ ತಣ್ಣಗಾದ್ಮೇಲೆ ಏನು ಮಾಡಬೇಕು, ಚೆನ್ನಾಗಿ ನಾದ್ಕೊಬೇಕು. ಇಲ್ಲಿ ಕಡುಬು, ಉಂಡೆ ಕಡುಬು ಅಂದರೆ ಸ್ವಲ್ಪ ಗುಂಡು ಗುಂಡಾಗಿ ಕಟ್ಟೋದ್ರಿಂದ ಏನು ಮಾಡಬೇಕು, ಚೆನ್ನಾಗಿ ನಾದ್ಕೊಬೇಕು. ಚೆನ್ನಾಗಿ ನಾದ್ಕೊಳ್ಲಿಲ್ಲ ಅಂದರೆ ಉಂಡೆ ಮಾಡುವಾಗ ಏನಾಗುತ್ತೆ, ಸೀಳ್ಬಿಡುತ್ತೆ. ಸೊ ಇಲ್ಲಿ ಇಡ್ಲಿ ಮಾಡೋ ಪಾತ್ರೆ ತೊಗೊಂಡಿದ್ದೀನಿ. ಇಡ್ಲಿ ಮಾಡೋ ಪಾತ್ರೆ ತೊಗೊಂಡು ಇಲ್ಲಿ ಚೆನ್ನಾಗಿ ನಾದ್ಕೊಂಡಿರೋದನ್ನ ಏನು ಮಾಡ್ತಾಯಿದ್ದೀನಿ, ನಮ್ಗೆ ಯಾವ ಸೈಜ್ ಬೇಕು ಆ ಸೈಜು ಉಂಡೆ ಮಾಡಿ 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 ನಾವೀಗ ಅಲ್ಲಿ ಜೋಡಿಸಿಟ್ಕೊಬೇಕಾಗತ್ತೆ. ಸೊ ನಾವೆಲ್ಲ ಇಲ್ಲಿ ನೋಡಿ ಒಂದು 10ರಿಂದ 12 ಉಂಡೆ ಆಗಿದೆ. ಎಲ್ಲ ಜೋಡಿಸಿ ಈಗ ನಾವು ಇದನ್ನು 10 ನಿಮಿಷ ಬೇಯಿಸ್ಬೇಕಾಗುತ್ತೆ. 10 ನಿಮಿಷ ಇದನ್ನು ಹಬೆಲಿ ಬೇಯಿಸ್ಬೇಕಾಗುತ್ತೆ. ಈಗ ಇಡ್ಲಿ ಹೆಂಗೆ ಬೇಯಿಸ್ತೀವೋ ಅದೇ ರೀತಿ 10 ನಿಮಿಷ ಇದನ್ನು ಬೇಯಿಸ್ಬೇಕಾಗುತ್ತೆ. ಸೊ 10 ನಿಮಿಷ ಆಯಿತು ನೋಡಿ, ಬೆಂದಾಗಿದೆ. ಈಗ ಇದು ರೆಡಿ ಆಯಿತು. ಇದಕ್ಕೆ ಏನು ಮಾಡ್ತಾಯಿದ್ದೀನಿ ಇವತ್ತು ನಾನು ಅಂದರೆ ಕಡಲೆಬೇಳೆ ಚಟ್ನಿ ಮಾಡ್ತಾಯಿದ್ದೀನಿ. ಈಗೇನು ಬೇಸಿಗೆ ಬರ್ತಾಯಿದೆ, ಚಟ್ನಿ ಬೇಗ ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾಯಿದ್ದೀನಿ, ಹುರಿದು ಇವತ್ತು ಎಲ್ಲನೂ ಹುರಿದ್ಬಿಟ್ಟು ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಫಸ್ಟು ಕಾಯಿ ಹುರ್ಕೊಂಡೆ, ಅದಾದಮೇಲೆ ಒಣಗಿದ ಮೆಣಸಿನ್ಕಾಯಿ, ಅದಾದಮೇಲೆ ಕಡಲೆಬೇಳೆ 2 ಸ್ಪೂನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವು ನೋಡಿ, ಕರಿಬೇವು ಹಾಕ್ಕೊಂಡು ನೀಟಾಗಿ ಹುರ್ಕೊತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪದು ಕಡ್ಡಿ ಬರುತ್ತಲ್ಲ ಅದನ್ನ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿದ್ಮೇಲೆ ಕಡ್ಡಿ ಸ್ವಲ್ಪ ಗಟ್ಟಿ ಇರುತ್ತೆ ಅಂತ ಎಸ್ದು ಬಿಡ್ತೀವಿ, ಬಟ್ ಚಟ್ನಿಗೆ ಹಾಕ್ಕೊಂಡಾಗ ತುಂಬ ಟೇಸ್ಟ್ ಇರುತ್ತೆ. ಅದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ಅದನ್ನು ಸ್ವಲ್ಪ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ರುಬ್ಕೋಬೇಕು. ಇದಕ್ಕೆ ಸ್ವಲ್ಪ ಶುಂಠಿ ಚೂರು ಹಾಕ್ಕೊಂಡಿದ್ದೀನಿ, ಸಾಲ್ಟ್ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅದಾದಮೇಲೆ ಹುರ್ಕೊಂಡಿರೋ ಬಾಣಲಿಗೆ ಏನು ಮಾಡ್ತಾಯಿದ್ದೀನಿ, ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಉದ್ದಿನಬೇಳೆ ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತಾಯಿದ್ದೀನಿ. ಅದಾದಮೇಲೆ ನಾವೇನು ರುಬ್ಕೊಂಡಿದ್ವಿ ಚಟ್ನಿ, ಅದನ್ನು ಚಟ್ನಿ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಕಡಲೆಬೇಳೆ ಚಟ್ನಿ ರೆಡಿ. ಸೊ ಈ ಉಂಡೆ ಕಡುಬು ನಿಜವಾಗ್ಲೂ ನನಗೆ ಬರ್ತಾ ಇರಲಿಲ್ಲ, ಇದು ನಮ್ಮ ಯಜಮಾನರು ನನಗೆ ಹೇಳ್ಕೊಟ್ಟಿರೋವಂಥದ್ದು. ಇದು ಚಿಕ್ಕಮಗಳೂರು ಸೈಡ್ ಫೇಮಸ್ಸು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸರಿ ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಾವು ಮಾಡ್ತಾನೆ ಇರ್ತೀವಿ ವೀಕ್ಲಿ ಒನ್ಸು. ನನ್ನ ಮಗನ ರಿವ್ಯೂ ಕೇಳಿ. ಹುಷಾರ್, ಉಂಡೆ ಕಡುಬು ಚಟ್ನಿ ಹೇಗಿದೆ?
ಸೂಪರ್ ಆಗಿದೆ. ದಿನ ಒಂಥರ ದಿನ ಅದೇ ಥರ ತಿಂದು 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 ಈಗ ಒಂದು ಶಿಫ್ಟ್ಗೆ, ಚೇಂಜಿಗೆ.
ಒಂದು ಶಿಫ್ಟಾ? ಒಂದು ಶಿಫ್ಟ್ಗೆ ಏನು ಡ್ಯೂಟಿ ಮಾಡ್ತಾಯಿದ್ಯಾ ಒಂದು ಶಿಫ್ಟ್ ಅನ್ನೋಕ್ಕೆ? ಹಾಂ, ಚೆನ್ನಾಗಿದೆಯಾ?
ಚೆನ್ನಾಗಿದೆ. ನಮ್ಮ ಈ ಚಟ್ನಿಗೆ ಉದ್ದಿನ ಬೇಳೆ ಹಾಕಿರೋದು ಕಟ್ಟುಮ್ ಕಟ್ಟುಮ್ ಅಂದ್ಕೊಂಡು ಅದು ಮಾತ್ರ
ಚಟ್ನಿ
ಸೂಪರ್.
ಕಡುಬು ಟೋಟಲಿ <laughs> ಟೋಟಲಿ ಏನು?
ಸೂಪರ್. ನೀನು ಸೂಪರ್. ಟೋಟಲಿ ಎಲ್ಲರೂ ಸೂಪರ್.
ತಿಂಡಿ ಏನು?
ತಿಂಡಿ ಮಸ್ತಾಗಿದೆ.
ಆ್ಯಸ್ ಯೂಶ್ವಲ್ ನನ್ನ ಮಗನ ರಿವ್ಯೂ ನೋಡಿದ್ರಿ. ಅದಾದಮೇಲೆ ನಿಮಗೆಲ್ಲ ಇವತ್ತೊಂದು ಕ್ಲೀನಿಂಗ್ ಟಿಪ್ಸ್ ಹೇಳೋಣ ಅಂತ. ಸೊ ಶಿವರಾತ್ರಿ ಹತ್ತಿರ ಬರ್ತಾ ಇರೋದ್ರಿಂದ ನಮ್ಮ ಹೆಣ್ಮಕ್ಳಿಗೆಲ್ಲ ಕ್ಲೀನಿಂಗ್ದೇ ಒಂದು ದೊಡ್ಡ ಪ್ರಾಬ್ಲಮ್ಮು. ಇಲ್ಲಿ ನೋಡಿ, ಸ್ವಿಚ್ ಬೋರ್ಡು ಎಷ್ಟು ಕೊಳೆ ಆಗಿದೆ. ಸ್ವಿಚ್ ಬೋರ್ಡ್ ಅಲ್ಲದೆ ಕೂಡ ಗೋಡೆ ಕೂಡ ಎಷ್ಟು ಕೊಳೆ ಆಗಿದೆ ಅಂದರೆ ಅದೇ ಆ ಕೈಯಲ್ಲಿ ಈ ಕೈಯಲ್ಲಿ ಮುಟ್ತಾನೆ ಇರ್ತೀವಿ, ಕೊಳೆ ಆಗ್ತಾನೆ ಇರುತ್ತೆ. ಸೊ ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇವತ್ತು ಸ್ಯಾನಿಟೈಸರ್ ತೊಗೊತಾ ಇದ್ದೀನಿ. ಮನೇಲಿ ಸ್ಯಾನಿಟೈಸರ್ ಇರುತ್ತೆ, ಅಥವಾ ನಾವು ನೈಲ್ ಪೇಂಟು ಯೂಸ್ ಮಾಡ್ತೀವಿ, ನೈಲ್ ಪೇಂಟ್ ರಿಮೂವರ್ ಇರುತ್ತೆ. ಅದನ್ನು ಒಂದು ಹತ್ತಿಗೆ ನೀಟಾಗಿ ನೆನೆಸ್ಕೊಬೇಕು. ಅಂದರೆ ಸ್ವಲ್ಪ ಹಾಕ್ಕೊಳ್ಳೋ ಹಾಗಿಲ್ಲ, ಜಾಸ್ತಿನೇ, ಅಂದರೆ ನೀಟಾಗಿ ನೆನೆಸ್ಕೊಬೇಕು. ಅದನ್ನು ಏನು ಮಾಡಬೇಕು, ಅದರಿಂದ ಸ್ವಿಚ್ ಬೋರ್ಡನ್ನ ನೀಟಾಗಿ ಒರೆಸ್ಬೇಕು. ನೋಡಿ, ನೀಟಾಗಿ ಒರೆಸ್ಬೇಕು. ನೀಟಾಗಿ ಸ್ವಿಚ್ ಬೋರ್ಡ್ ಅಲ್ಲದೆ ಕೆಳಗಡೆ ನಾನು ಅದೇ ಇದರಲ್ಲೇ ಇದನ್ನು ಒರೆಸ್ಕೊತೀನಿ ಗೋಡೆನೂ. ಅದಾದಮೇಲೆ ಡ್ರೈ ಕಾಟನ್ ಅಥವಾ ಡ್ರೈ ಬಟ್ಟೆಯಿಂದ ನೀಟಾಗಿ ಸ್ವಿಚ್ ಬೋರ್ಡ್ ಒರೆಸಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೀವೇ ನೋಡಿ. ಮೊದಲು ಹೇಗಿತ್ತು, ಆಮೇಲೆ ಹೇಗಿತ್ತು ನೀವೇ ನೋಡಿ. ತುಂಬಾ ಚೆನ್ನಾಗಾಗುತ್ತೆ, ನೀವು ಎಕ್ಸ್ಪೆಕ್ಟು ಮಾಡಿರಲ್ಲ, ಅಷ್ಟು ಕ್ಲೀನಾಗಿರುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ಯಾಕಂದರೆ ಅದು ಟ್ರೈ ಮಾಡದೆ ಯಾವತ್ತೂ ಗೊತ್ತಾಗಲ್ಲ, ನೀವು ಟ್ರೈ ಮಾಡಿದ್ಮೇಲೆ ಗೊತ್ತಾಗೋದು. ಸೊ ಈ ಟಿಪ್ಸ್ ನಿಮಗೇನಾದ್ರು ಇಷ್ಟ ಆದರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.